ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಮರಣೋತ್ತರ ಭಾರತ ರತ್ನ ನೀಡುವಂತೆ ಇ.ಸಿ. ನಿಂಗರಾಜ್ ಗೌಡರವರು ಒತ್ತಾಯಿಸಿದ್ದಾರೆ. ಆಧುನಿಕ ಭಾರತಕ್ಕೆ ನಾಲ್ವಡಿ ಕೊಡುಗೆ ಅಪಾರ ಎಂದು ಡಿಎಸ್ ವೀರಯ್ಯನವರು ತಿಳಿಸಿದರು. ನಾಲ್ವಡಿ ಕೃಷ್ಣರಾಜರವರ ಆಡಳಿತವು ಶಿಕ್ಷಣ, ಸಾಮಾಜಿಕ ನ್ಯಾಯ, ಕೈಗಾರಿಕೆ, ನೀರಾವರಿ, ವಿಜ್ಞಾನ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಡಿಎಸ್ ವೀರಯ್ಯನವರು ತಿಳಿಸಿದರು. ನಗರದ ಕರ್ನಾಟಕ ಸಂಘದ ಕೆವಿ ಶಂಕರೇಗೌಡ ಶತಮಾನ ಸಭಾಭವನದಲ್ಲಿ ಡಾಕ್ಟರ್ ಜಿ ಸಂಪ ಸಾಹಿತ್ಯ ವೇದಿಕೆ ಭಾನುವಾರ ಆಯೋಜಿಸಿದ್ದ 12ನೇ ಅಖಿಲ ಕರ್ನಾಟಕ ಭಾರತ ಅಕ್ಷರ ಜಾತ್ರೆ ಹಾಗೂ ನಾನಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ನಾಲ್ವಡಿರವರ ಆಡಳಿತ ಮೈಸೂರಿನ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ. ಮಹಿಳಾ ಶಿಕ್ಷಣ, ದಲಿತರ ಉನ್ನತಿ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕೈಗಾರಿಕೆ ಅಭಿವೃದ್ಧಿ ಮತ್ತು ಸಾಮಾಜಿಕ ಹೆಚ್ಚುವರಿ ಒತ್ತು ನೀಡಿದ್ದರು. 1907ರಲ್ಲಿ ಮೈಸೂರು ಪ್ರತಿನಿಧಿ ಸಭೆಯನ್ನು ದ್ವಿಸಭಾ ಸದಸ್ಯನಾಗಿ ಪರಿವರ್ತಿಸಿದರು. ಮೈಸೂರು ವಿಶ್ವವಿದ್ಯಾನಿಲಯದ ಸ್ಥಾಪಕರಾಗಿದ್ದ ಬನಾರಸ್ ಮತ್ತು ಹಿಂದೂ ವಿಶ್ವವಿದ್ಯಾಲಯದ ಮೊದಲ ಕುಲಪತಿಗಳಾಗಿದ್ದರು. Indian Institute of Science ಸ್ಥಾಪಿಸಲು 371 ಎಕರೆ ಭೂಮಿಯನ್ನು ದಾನವಾಗಿ ನೀಡಿದರು. ಬೆಂಗಳೂರಿನ HL ಸ್ಥಾಪಿಸಲು ನೆರವಾದರು. ನಾಲ್ವಡಿರವರು ಸಂಗೀತದಲ್ಲಿ ಪರಿಣಿತರಾಗಿದ್ದು ಪಾಶ್ಚಾತ್ಯ ಭಾರತೀಯ ಸಂಗೀತವನ್ನು ಪ್ರೋತ್ಸಾಹಿಸಿದರು. ಅವರು ಫ್ಲೂಟು, ವಯೋಲಿನ್, ಸ್ಯಾಕ್ಸೋಫೋನ್ ಇನ್ನಿತರಲ್ಲಿ ಪ್ರೀತಿಪಾತ್ರರಾಗಿದ್ದರು ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮಕ್ಕೆ ಡಿಎಸ್ ವೀರಯ್ಯನವರು ಮಾತನಾಡಿದರು. ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಡಿಎಸ್ ವೀರಯ್ಯನವರು ಮಾತನಾಡಿ, ಡಿಎಸ್ ನಾಲ್ವಡಿ ಕೃಷ್ಣರಾಜರವರ ಕೊಡುಗೆ ದೇಶಕ್ಕೆ ಮಾದರಿಯಾಗಿದೆ. ಆಡಳಿತ, ಸಾಮಾಜಿಕ ನ್ಯಾಯ ಅನನ್ಯವಾಗಿದೆ ಎಂದು ತಿಳಿಸಿದರು. ಇನ್ನು ನಾನಾ ಕ್ಷೇತ್ರದ ಗಣನೀಯ ಸೇವೆ ಸಲ್ಲಿಸಿದ್ದ B Sunil, BL Manjunath, Meenkere Anjanappa, Bharani, doctor Nagesh Babu, Sukhananda Shetty, Ramakrishna, doctor Sridhar Hegde, HN ರಾಮುರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವೈದ್ಯ ಮತ್ತು ಸಾಹಿತಿ ಚಂದ್ರಶೇಖರ್, ಹಂಪಿ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕ ಚಿನ್ನಸ್ವಾಮಿ ಸೋಸ್ಲೆ, ಶರಣ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಬನ್ನಂಗಾಡಿ ಸಿದ್ದಲಿಂಗಯ್ಯ, ಜಿಸಂಪಿ ವೇದಿಕೆ ಅಧ್ಯಕ್ಷ ಎಸ್ ಕೃಷ್ಣ, ಸ್ವರ್ಣ ಪದಾಧಿಕಾರಿಗಳಾದ ಮಂಗಲ ಶಿವಣ್ಣ, ನಾಗೇಶ್, ರಾಗಿಬಂದಲಿ ರೂಪ, ಹೊಸಳ್ಳಿ ರಘು, ನಾರಾಯಣಸ್ವಾಮಿ ಇತರರು ಇದ್ದರು. ವರದಿ ಡೈಮಂಡ್ ಟಿವಿ, ಮಂಡ್ಯ.
ಹೆಂಗೆ ಎಷ್ಟು 30 ಜನ ನಿಮ್ಮ ಮಂತ್ರಿಗಳಿದ್ರೆ 30 ಜನ ಕೂಡ ಅವರವರ ವೃತ್ತಿಯಿಂದ ಅವರಿಗೆ ಮಂತ್ರಿ ಆಗಬೇಕು ಅನ್ನೋ ಆಸೆ ಇದೆ. ಸಮಾಜ ಹೆಂಗೆ ತೊಳಿತಾರೆ? ಆದ್ರಿಂದ ಬುದ್ಧಿವಂತರು, ವಿದ್ಯಾವಂತರು, ವಿಚಾರವಂತರು, ಸಾಹಿತಿಗಳು ಹೆಚ್ಚು ಹೆಚ್ಚು ಜನ ಅಸೆಂಬ್ಲಿಗೆ ಮತ್ತು ಲೋಕಸಭೆ ಆಯ್ಕೆ ಮಾಡಬೇಕು. ಆಗ ಮಾತ್ರ ಈ ರಾಜಕೀಯ ಶುದ್ಧೀಕರಣ ಸಾಧ್ಯ. ಇದಕ್ಕೆ ಬಹುಶಃ ರಾಜಕೀಯ ಬಹಳ ಅದು ಈಗ ನೋಡಿದಿರಲ್ಲ, ಕೈ ಕೈ ಮಿಲಾಯಿಸೋದು ಕಡಿಮೆ, ಅದು ಆಗಿದೆ.
ಸಂಕಲನ ಇದೆ. ಆ ಸಿನಿಮಾ ಆಗ್ತಾ ಇದೆ. ಆ ಸಿನಿಮಾ ಯಾರು ಮಾಡಬೇಕು ಅಂದಾಗ ಜೋಸೈಮನ್ ಅಂತ ಅವರು ಮಂಡ್ಯದವರು, ಕ್ರಿಶ್ಚಿಯನ್ ಕಾಲೋನಿ ಇದ್ದವರು, ಗೊತ್ತಿದೆಯಲ್ಲ. ಆಮೇಲೆ ಇನ್ನೊಬ್ರು ನಮ್ಮ ಈಗ ಕುಮಾರ್ ಅಂತ ಒಂದು ಹುಡುಗರು, ಕೃಷ್ಣ ಅವರಿಗೆ ಚೆನ್ನಾಗಿ ಗೊತ್ತು. ಸೊ ಹಾಗಾಗಿ ಆ ಕೂದಲ ಸ್ವಾಮಿ ಚಿತ್ರವನ್ನ ಆ ಮಂಡ್ಯ ಜಿಲ್ಲೆಯವರಿಗೆ ಕೊಟ್ಟಿದ್ದೆ ನಾನು. ಯಾಕಂದ್ರೆ ಆ ಮಂಡ್ಯದಲ್ಲಿ ಇದೆಲ್ಲ ಸಾಮಾನ್ಯವಾಗಿ ನಡೀತು. ಅಂದ್ರೆ ಅದರಲ್ಲಿ ಜನ ಮಾಡೋರಿದ್ದಾರೆ, ಜಾತ್ರೆ ಇಡೀ ಜಾತ್ರೆ ಮರಳು ಮಾಡೋರಿದ್ದಾರೆ. ಆ ರೀತಿಯ ಒಬ್ಬ ಕೂದಲ ಸ್ವಾಮಿಯನ್ನ ಕಥೆಯಲ್ಲಿ ಸೃಷ್ಟಿ ಮಾಡಿ ಅದು ಒಳ್ಳೆ ಸಿನಿಮಾ ಅಂತ ಕಾರಣಕ್ಕೆ ನಾನು ಮಂಡ್ಯದವರಿಗೆ ಕೊಟ್ಟಿದ್ದೇನೆ. ಈಗ ನಡೀತಾ ಇದೆ. ಬಹುಶಃ ಇನ್ನೊಂದು ತಿಂಗಳಲ್ಲಿ ಆ ಸಿನಿಮಾ ಕೂಡ ಆಗ್ತದೆ. ಇನ್ನು ಜಾಸ್ತಿ ಮಾತಾಡಿದ್ರೆ ನಿಮ್ಗೆ ಹೊಟ್ಟೆ ಕೂಡ ಹಸಿವಾಗ್ತದೆ. ಸೊ ಹಾಗಾಗಿ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀನಿ. ನಾನು ಸ್ವರ್ಣಸಭೆಯ ಕೃಷ್ಣ ಅವರಿಗೆ ಆಭಾರಿಯಾಗಿದ್ದೇನೆ. ಅವ್ರು ನನ್ನನ್ನೇ ಗುರುತಿಸಿದ್ರು. ಮಂಡ್ಯ ಜಿಲ್ಲೆಯವರು, ಮಂಡ್ಯದಲ್ಲಿ ಹುಟ್ಟಿದವನು, ರಾಜಕೀಯ ಸೇವೆ ಮಾಡಿದ್ದಾರೆ, ಸಾಹಿತ್ಯ ಸೇವೆ ಮಾಡಿದ್ದಾರೆ. ಅವರೇ ಈ ಒಂದು ಸಮಾರಂಭಕ್ಕೆ ಸರ್ವಾಧ್ಯಕ್ಷರಾಗಬೇಕು ಅನ್ನುವಂಥ ಅವ್ರ ಮನಸ್ಸಿಗೆ ಬಂತಲ್ಲ, ಅದಕ್ಕೆ ನಾನು ಅವ್ರಿಗೆ ಆಭಾರಿಯಾಗಲಿಕ್ಕೆ ಇಷ್ಟ. ಬೇರೆ ಜಿಲ್ಲೆಗಳಲ್ಲಿ ನಮಗೆ ಎಷ್ಟೋ ಅದ್ದೂರಿಯಾಗಿ ಸ್ವಾಗತಿಸಬಹುದು, ಸನ್ಮಾನ ಮಾಡಬಹುದು, ಪ್ರಶಸ್ತಿಗಳನ್ನು ಕೊಡ್ಬೋದು. ಅದಕ್ಕೆ ಸ್ವಂತ ಜಿಲ್ಲೆಯಲ್ಲಿ ಕೊಡುವಂಥದ್ದು ಇದೆಯಲ್ಲ, ಅದು ಎತ್ತ ಮನೆಯಲ್ಲಿ ಕೊಡುವಂಥದ್ದು ಒಂದು. ಸೊ ಹಾಗಾಗಿ ನಮ್ಮೂರಿನಲ್ಲಿ ಅಥವಾ ಮಂಡ್ಯದಲ್ಲೂ ಈ ಥರ ಒಂದು ಸಮಾರಂಭಕ್ಕೆ ನಾನು ಅಧ್ಯಕ್ಷರಾಗಿ ಮತ್ತೆ ಬಹಳ ಬಹಳ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ನಾವು ಬಹಳ ವಿಚಾರವಂತರಾದಂಥ ನಿಂಗರಾಜ್ ಗೌಡರು ಮಾತಾಡಿದ್ದು, ನಾನು ಡಾಕ್ಟರ್ ಚಂದ್ರಶೇಖರ್ ಅವರು ಮಾತಾಡಿದ್ದನ್ನು ಕೇಳಿದೆ. ಮತ್ತು ಸೋಸಲೆ ಚಿನ್ನಸ್ವಾಮಿ ಅವರು ಇಡೀ ಸಾಹಿತ್ಯ, ರಾಜಕೀಯ ಎಲ್ಲ ವಿಷಯಗಳನ್ನು ಕೂಡ ತಮಗೆ ಮನದಟ್ಟು ಮಾಡುವ ಮಾತಾಡಿದ್ದಾರೆ. ನಾನು ಈ ಆಯೋಜಕರೆಲ್ಲರಿಗೂ ಕೂಡ ವಂದಿಸ್ತಾ, ಕೃಷ್ಣ ಅವರಿಗೆ ಬಹಳ ಮುಖ್ಯವಾಗಿ ವಂದಿಸ್ತಾ, ತಾಳ್ಮೆಯಿಂದ ಕುಳಿತು ಇಷ್ಟೊತ್ತಾದ್ರೂ ಕೂಡ ನನ್ನ ಮಾತುಗಳನ್ನ ಕೇಳಿದಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಜಯಂತಿ ಅಂಗವಾಗಿ ನಡೀತಾ ಇರುವಂತಹ ಈ 12ನೇ ಅಖಿಲ ಕರ್ನಾಟಕ ಕನ್ನಡ ಅಕ್ಷರ ಜಾತ್ರೆಯಲ್ಲಿ ಡಾಕ್ಟರ್ ಜಿ ಸಂಪಾ ಸಾಹಿತ್ಯ ವೇದಿಕೆ ಮತ್ತೆ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಫಿಲಂ ಕನ್ನಂಬಾಡಿ ದಿನಪತ್ರಿಕೆಯ ಮಂಡ್ಯದ ವತಿಯಿಂದ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಮತ್ತೆ ತಮ್ಮೆಲ್ಲರ ಅಭಿಪ್ರಾಯದಂತೆ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಮರಣೋತ್ತರ ಭಾರತ ರತ್ನವನ್ನ ಕೇಂದ್ರ ಸರ್ಕಾರ ಮುಂದಿನ ದಿವಸಗಳಲ್ಲಿ ಕೊಡಬೇಕು ಅನ್ನೋ ನಿರ್ಣಯವನ್ನ ತೆಗೆದುಕೊಳ್ತಾ ಇದ್ದೀವಿ. ಇದನ್ನ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ತಮ್ಮೆಲ್ಲರೂ ಒಪ್ಪಿಗೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಕಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಕೂಡಲೇ ಕೇಂದ್ರ ಸರ್ಕಾರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಭಾರತ ರತ್ನ ನೀಡೋದ್ರ ಮುಖಾಂತರ ಈ ರೀತಿ ಕೆಲಸ ಮಾಡೋದಕ್ಕೆ ಬೇರೆಯವ್ರಿಗೂ ಪ್ರೇರಣೆ ಆಗ್ಬೇಕು ಅನ್ನುವಂತ ವಿನಂತಿಯನ್ನ ನಾನು ಮಾಡ್ತೀನಿ.
ಭರತನಾಟ್ಯ ಮಾಡಲಿಕ್ಕೆ ಆಗಮಿಸುತ್ತಾರೆ ಕುಮಾರಿ ಹರ್ಷಿತಾ ಮತ್ತು ತಂಡದವರಿಂದ.
12ನೇ ಕನ್ನಡ ಅಕ್ಷರ ಜಾತ್ರೆ ಸಮ್ಮೇಳನದ ಅಧ್ಯಕ್ಷರಾದ ಶ್ರೀ ಡಿಎಸ್ ವೀರಯ್ಯ ಸರ್ ಅವರು, ಮಾಜಿ ಶಾಸಕರು, ಚಿಂತಕರು, ಕವಿಗಳು ಇವರಿಗೆ ಅರ್ಪಿಸಿದ ಸನ್ಮಾನ ಪತ್ರ. ಮಂಡ್ಯ ಜಿಲ್ಲೆ ರಾಜ್ಯದಲ್ಲೇ ಅತಿ ಹೆಚ್ಚು ಕನ್ನಡವನ್ನು ಮಾತನಾಡುವ ಗಂಡುಭೂಮಿ, ಹತ್ತು ಹಲವು ಪ್ರಥಮಗಳನ್ನು ಸಾಧಿಸಿದ ಪುಣ್ಯಭೂಮಿ. ಏಷ್ಯಾ ಖಂಡಕ್ಕೆ ಪ್ರಥಮವಾಗಿ ಮೂಲಭೂತ ಸೌಕರ್ಯಗಳಾದ ನೀರು, ಬೆಳಕು ಹಾಗೂ ಸಿಹಿ ಪೇಪರ್ ನೀಡಿದ ಜಿಲ್ಲೆ ಮಂಡ್ಯ. ಇಂತಹ ಗಂಟುಮೆಟ್ಟಿದ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿಗೆ ತನ್ನದೇ ಆದ ಇತಿಹಾಸವಿದೆ. ಶಿವಪುರ ಧ್ವಜ ಸತ್ಯಾಗ್ರಹ ಮೂಲಕ ದಕ್ಷಿಣ ಭಾರತದಲ್ಲಿ ಸ್ವತಂತ್ರದ ಕಿಚ್ಚು ಹೊತ್ತಿದ್ದು ಇಲ್ಲಿಯೇ. ಇಲ್ಲಿ ಪ್ರಾಥಮಿಕ ಶಿಕ್ಷಣ ಆರಂಭಿಸಿ ನಂತರ ಮೈಸೂರಿನಲ್ಲಿ ಎಂಕಾಂ, ಎಲ್ಎಲ್ಬಿ, ಡಿಪಿಎಂ ಹಾಗೂ ಐಆರ್ ಡಿಪ್ಲೊಮೊ ಇನ್ ಜರ್ನಲಿಸಂ ಪದವಿ ಪಡೆದು ಸರ್ಕಾರಿ ಕೆಲಸಕ್ಕೆ ಮಾರು ಹೋಗದೆ ವಿದ್ಯಾರ್ಥಿ ದೆಸೆಯಿಂದಲೇ ಹೋರಾಟದ ಕಿಚ್ಚು ಹೊತ್ತಿಸಿಕೊಂಡವರು. ಹಂಟೆ ಹೊಡೆದವರು, ಬೆಸಗರಳ್ಳಿ ರಾಮಣ್ಣರವರ ಕತೆ ಇತ್ಯಾದಿಗೆ ಪಾತ್ರರಾಗಿದ್ದಾರೆ. ಶಿಕ್ಷಣ ತ್ಯಾಗದಿಂದ ತಜ್ಞರಾಗಿ ನಾಡಿನಾದ್ಯಂತ ಹೆಸರು ಮಾಡಿರುವ ಇಂತಹ ಸಾಧಕರನ್ನು ಈ ಜಿ ಶಂಪ ಸಾಹಿತ್ಯ ವೇದಿಕೆ, ಕನ್ನಂಬಾಡಿ ದಿನಪತ್ರಿಕೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಫಿಲಮ್ಸ್ ವತಿಯಿಂದ ಇದೇ ಜೂನ್ 4ರಂದು ನಾಡು ಕಟ್ಟಿದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಜಯಂತಿ ಅಂಗವಾಗಿ ಜೂನ್ 1ರಂದು ನಾಲ್ವಡಿ ಕೃಷ್ಣರಾಜ ಜಯಂತಿ ಆಚರಿಸ್ತಾ ಇದ್ದೇವೆ. ಆ ಸಮ್ಮೇಳನ ಅಧ್ಯಕ್ಷರಾಗಿ ಟಿಎಸ್ ವೀರಯ್ಯರವರನ್ನು ಆಯ್ಕೆ ಮಾಡಿ ಗೌರವಿಸುತ್ತಾ ಇದ್ದೇವೆ. ಚಪ್ಪಾಳೆ ಮೂಲಕ ಅವರನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಇನ್ನಷ್ಟು ಮಗದಷ್ಟು ಅವರಿಗೆ ಇದೇ ರೀತಿ ಪ್ರೋತ್ಸಾಹವನ್ನು ನೀಡ್ತಾ ಇರಿ, ಹಾಗೆ ಅವರಿಗೂ ಪ್ರಶಸ್ತಿ ಲಭಿಸ್ತಾ ಇರಲಿ ಅಂತ ಆಶಿಸ್ತಾ ಇದ್ದೇವೆ ಈ ಜಿ ಶಂಪ ಸಾಹಿತ್ಯ ವೇದಿಕೆ ವತಿಯಿಂದ.